ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮೇಲೂ ಈಗ F I R ಆಗಿದೆ. ಚುನಾವಣಾ ಬಾಂಡ್ ಹಗರಣದಲ್ಲಿ F I R ಆಗಿದೆ. ಹಾಗಾದರೆ ಅವರು ರಾಜೀನಾಮೆ ಕೊಡ್ತಾರಾ ಎಂದು ಸಿದ್ದರಾಮಯ್ಯ ಪ್ರಶ್ನಿಸಿದ್ದಾರೆ.
ಹೌದಪ್ಪ, ಈಗ ಸೆವೆಂಟೀನ್ ಎ ಪ್ರಕಾರ ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದಾರೆ. ಮೂರು ತಿಂಗಳು ವರದಿ ಕೊಟ್ಟಿದ್ದಾರೆ ಸ್ಪೆಷಲ್ ಕೋರ್ಟು. ಅದ್ರ ಪ್ರಕಾರ F I R register ಮಾಡ್ಕೊಂಡು ತನಿಖೆ ಮಾಡ್ತಾರೆ. ಹಾಂ, ಈಗ ಈ ನಿರ್ಮಲಾ ಸೀತಾರಾಮನ್ ಮೇಲೂ F I R ಹಾಕವ್ರೆ.
ಈಗ ಈಗ ಲೇಟೆಸ್ಟ್
ಜನಪ್ರತಿನಿಧಿಗಳ ನ್ಯಾಯಾಲಯ ನಿರ್ಮಲಾ ಸೀತಾರಾಮನ್ ಯಾರವರು?
ಎಲೆಕ್ಷನ್
ಹಾಂ,
ಹಣಕಾಸು ಸಚಿವರು, ಕೇಂದ್ರ ಹಣಕಾಸು ಸಚಿವರು.
ಮತ್ತು ಅವ್ರ ಮೇಲೂ F I R ಹಾಕೋರು.
ಚುನಾವಣಾ ಬಾಂಡ್ ಮೂಲಕ ಹಣ ಸಂಗ್ರಹ ಮಾಡೋದ್ರ ಕುರಿತು ಖಾಸಗಿ ದೂರು ಹಾಕಿದರು.
ಹಾಂ, ಚುನಾವಣಾ ಬಾಂಡ್ ಮೂಲಕ ಸುಲಿಗೆ ಮಾಡ್ತಿದ್ರಲ್ಲ, ಅದ್ರ ಮೇಲೂ F I R ಹಾಕೋರೆ
ಈಗ
ಇವತ್ತು.
ಅದೇ ಈಗ bjp ಅವರು ಅವರ ರಾಜೀನಾಮೆಗೆ ಒತ್ತಾಯಿಸ್ತಾರೆ ಅಂತ, bjp ಅವರೇ ಅವರವರ ರಾಜೀನಾಮೆಗೆ ಒತ್ತಾಯಿಸ್ತಾರೆ
ಹಾಂ, ಈಗ F I R ಆದಮೇಲೆ ಅವರು ಕೊಡಬೇಕಲ್ಲ ರಾಜೀನಾಮೆನ. ಅವ್ರಿಗೆ ಕೇಳಲಿ, ರಾಜೀನಾಮೆ ಕೊಟ್ಬಿಡು ಅಂತ ಕೇಳ್ತಾರ?
ಬೆಳಿಗ್ಗೆ ನಾ ಬೆಳಿಗ್ಗೆ ನಾನು ಹೇಳಿದ್ದೆ ಇದನ್ನು ನಿಮಗೆ, ಬೆಳಿಗ್ಗೆ ಈ ವಿಷಯನ ಹೇಳಿದ್ದೆ ನಿಮಗೆ.
ಅದನ್ನೇ ಅದನ್ನೇ ಕೇಳ್ತಾರೆ, ಅದನ್ನೇ ಅದನ್ನ ಕೇಳ್ತಾರ ಅಂತ ಅದನ್ನೇ ಕೇಳ್ತಾರ,
ಹಾಂ,
ಈಗ ಈಗ
ಕೇಳ್ಬೇಕಾ ಅಂತ
ಈಗ
ಬಿಜೆಪಿಯವರು
ನನ್ನ ಕೇಸ್ನಲ್ಲಿ, ನಮ್ಮ ಕೇಸ್ನಲ್ಲಿ ಲೋಯರ್ ಕೋರ್ಟ್ನವರು ತೀರ್ಮಾನ ತಗೊಂಡಿದ್ದಾರೆ, ಸ್ಪೆಷಲ್ ಕೋರ್ಟ್ನವರು. ಈ ರಾಷ್ಟ್ರಪತಿ ಅಲ್ಲ, ಇವರು ಗವರ್ನ ರಾಜ್ಯಪಾಲರು ಸೆವೆಂಟೀನ್ ಎನಲ್ಲಿ ಎಂಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಕೆಳಗಡೆ ಇಲ್ಲಿ ಕಂಪ್ಲೇಂಟ್ ಹಾಕಿದ್ರಲ್ಲ, ಅವರು ಮೂರು ತಿಂಗಳಲ್ಲಿ
ರಿಪೋರ್ಟ್ ಕೊಡು,
ವರದಿ.
ರಿಪೋರ್ಟ್ ಕೊಡಿ, ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ.
ಎಂಕ್ವೈರಿ
bjp ಇವತ್ತು ನಾಳೆ ಏನೋ ಸಿದ್ದರಾಮಯ್ಯ ಇಳಿತಾರೆ ಅಂತಾರೆ, ನೀವು ನೋಡಿದ್ರೆ ಒಂಬತ್ತು ತಾಸು ಕೆ ಡಿ ಪಿ ಮಾಡ್ತಾ ಇದ್ದೀರಿ.
ಹಾಂ,
bjp ಇವತ್ತನೋ ನಾಳೆನೋ ಸಿದ್ದರಾಮಯ್ಯ ಇಳಿದು ಬಿಡ್ತಾರೆ ಅಂತ ಹೇಳ್ತಾರೆ ಹೊರಗಡೆ, ನೀವು ನೋಡಿದ್ರೆ ಒಂಬತ್ತು ತಾಸು ಕೆ ಡಿ ಪಿ ಮಾಡ್ತಾ ಇದ್ದೀರಿ.
ಏನಂತ? ಹಾಂ
ಒಂಬ ನಿರಂತರವಾಗಿ ಒಂಬತ್ತು ಗಂಟೆಯಿಂದಲೂ ಕೂಡ ನೀವು ಕೆ ಡಿ ಪಿನ ಇಷ್ಟರ ಮಟ್ಟಿಗೆ ಮಾಡ್ತಾ ಇದ್ದೀರಿ.
ಹಾಂ
ಹೊರಗಡೆ bjp ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಇಳಿದು ಹೋಗ್ತಾರೆ ಇವತ್ತು ನಾಳೆನೋ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ.
<laughs> ಈಗ ಮೊದಲು ಕುಮಾರಸ್ವಾಮಿನ ಇವ್ರ ಮೇಲೆ ರಾಜೀನಾಮೆ ಕೊಡಿಸ್ಲಿ, ಆಮೇಲೆ ನೋಡೋಣ.
ಯಾಕೆಂದ್ರೆ ಅವ್ರದ್ದು
ಕುಮಾರಸ್ವಾಮಿ
ಇದಕ್ಕೆ
ಮಧ್ಯ
ಅವರು ಲೋಕಾಯುಕ್ತರ ಮುಂದೆ ಹೋಗಿದ್ದಾರೆ ಸರ್ ಇವತ್ತು.
ಇದರಿಂದ ಇವರು ಕೊಡಬೇಕು.
ಹಾಂ,
ಲೋಕಾಯುಕ್ತರ ಮುಂದೆ ಹೋಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಇವತ್ತು ಕುಮಾರಸ್ವಾಮಿ ಅವರು.
ಏನಂತ?
ಅದೇ ಅವ್ರದ್ದು ತನಿಖೆ ಐತಲ್ಲ ಸರ್, ಬಾಕಿ ಇತ್ತಲ್ಲ
ಅವ್ರದ್ದು ತನಿಖೆ ಇದೆ.
ಹಾಂ,
ಯಡಿಯೂರಪ್ಪ ಅವರು ಮತ್ತೆ ಕುಮಾರಸ್ವಾಮಿ ಇತ್ತಲ್ಲ ಅಲ್ಲ, ಇವತ್ತು ಹೋಗಿದ್ದಾರೆ ಅವರು, ಲೋಕಾಯುಕ್ತರಿಗೆ ಹೋಗಿದ್ದಾರೆ.
ಮತ್ತು ಅವ್ರು ರಾಜೀನಾಮೆ ಕೊಡಬೇಕಲ್ವಾ? ನೀವು ನಿಮ್ಮ ಪ್ರಕಾರ ಕೊಡಬೇಕೋ ಬೇಡ?
ಅವ್ರು ಒತ್ತಾಯ ಮಾಡ್ತಾ ಇರೋ ಪ್ರಕಾರ ಇದನ್ನು ಕೊಡ್ಬೇಕು
ಈಗ ಮೊದಲು ಅವ್ರ ಕೈಲಿ ಕೊಡಿಸ್ಲಿ. ಈಗ ಮೋದಿಯವರು ಕೊಡಬೇಕಾಗತ್ತೆ, ಚುನಾವಣಾ ಬಾಂಡ್ ಮೂಲಕ ಮೋದಿಯವರು ಕೊಡಬೇಕಾಗತ್ತೆ.
ಚುನಾವಣಾ ಬಾಂಡ್ದು.
ಹ್ಞೂ ಚುನಾವ ಚುನಾವಣಾ ಬಾಂಡ್ ಕೇಸ್ ಯಾಕೆ ಚುನಾವಣಾ ಬಾಂಡಿನೆಲ್ಲ ದುರುಪಯೋಗ ಮಾಡ್ಕೊಂಡಿದ್ದಾರಲ್ಲ, ಸುಲಿಗೆ ಮಾಡಿದಾರಲ್ಲ, ಮೋದಿಯವರು ಕೊಡಬೇಕು, ನಿರ್ಮಲಾ ಸೀತಾರಾಮನ್ ಕೊಡಬೇಕು, ಕುಮಾರಸ್ವಾಮಿ ಅವರು ಜಾಮೀನು ಮೇಲಿದ್ದಾರೆ, ಅವರು ಕೊಡಬೇಕು.
ಬಟ್ ನಿಮ್ಗೆ ಒಂಬತ್ತು ಗಂಟೆ ಸಭೆಗೆ ನಮ್ಗೆ ಬಿಡ್ಲಿಲ್ಲ ಸರ್, ನೋಡೋ ನೋಡಕ್ ನೋಡೋದಕ್ಕೂ ಬಿಡ್ಲಿಲ್ಲ ಇವತ್ತು ನಮ್ಮನ್ನ.
ಹಾಂ, ಇಲ್ಲ ಇಲ್ಲ, ಯಾವಾಗಲೂ ಪ್ರೆಸ್ನವ್ರು ಇಟ್ಕೊಂಡು ರಿವ್ಯೂ ಮಾಡಲ್ಲ.
ಅದು ತುಂಬಾ ಚೆಂದ ಇರ್ತಾ ಇದೆ ಸರ್, ತುಂಬಾ ಚೆನ್ನಾಗಿರ್ತಾ ಇತ್ತು ಮೊದಲೆಲ್ಲ, ಚೆನ್ನಾಗಿರ್ತಾ ಇತ್ತು.
ಹಾಂ.
ಕೇಳ್ತಾ ಕೂರ್ತಾ ಇದ್ದೋ ನಾವು ಯಾವ ರೀತಿ ಆಗ್ತಿದೆ ಅಂತೇಳಿ.